ಆಪರೇಷನ್ ಸಿಂಧೂರನಲ್ಲೂ ಪ್ರಧಾನಿ ಫೋಟೋ ಇದೆ. ಬಿಹಾರದಲ್ಲಿ ಶಾಲಾ ಬ್ಯಾಗನಲ್ಲಿ ಮೋದಿ ಫೋಟೋ ಇದೆ. ಚಾಮರಾಜನಗರದಲ್ಲಿ ಸಂತೋಷ ಲಾಡ್ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ವ್ಯಾಕ್ಸಿನೇಷನ ಮೇಲೆ ಡೌಟ್ ಬಂದ ಬಳಿಕ ತೆಗೆಯುತ್ತಿದ್ದಾರೆ. ಕೊರೋನಾ ಮೃತರ ಸರ್ಟಿಫಿಕೇಟ್ನಲ್ಲಿ ಫೋಟೋ ಇಲ್ಲ. ಸಂತೋಷ ಲಾಡ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಹೇಳದ್ರಿ ನಾವು see I am not blaming anybody boss, let us be very realistic. Time space ನೋಡೋಣ. ಇವತ್ತು ಟೈಮ್ ಸ್ಪೇಸ್ ಎಷ್ಟಿದೆ ಅವರಿಗೆ? ಒಬ್ಬ ಬಿ ಜೆ ಪಿಯ ಮುಖಂಡರಾಗಿರ್ತಕ್ಕಂಥ ಮೋದಿ ಸಾಹೇಬ್ರನ್ನ ಬಿಟ್ಟರೆ ಬೇರೆ ಯಾರು ಬಿ ಜೆ ಪಿ ಮುಖಂಡರೆಲ್ಲ ತೋರಿಸ್ತೀರ ನೀವು? ನಮ್ದು ಬಿಟ್ಬಿಡ್ರಿ, ಬೇರೆ ಪಾರ್ಟಿಯನ್ನ ಬಿಟ್ಬಿಡಿ. ಮೋದಿ ಸಾಹೇಬರು ಕನ್ನಡ ಕಳೆದ ಹನ್ನೊಂದು ವರ್ಷ ಅವ್ರು ತೊಗೊಂಡಿರ್ತಕ್ಕಂಥ, ಒಂದು ನಿಮಿಷ, last eleven years the amount of time space only prime minister has got. ಬೇರೆ ಯಾರನ್ನ ಬಿ ಜೆ ಪಿಯ ಬೇರೆ ಮುಖಂಡರಿಗೆ ಯಾರನ್ನ ಇದೆಯಾ ಆ ಫೋಟೋದಲ್ಲಿ? ಎಲ್ಲನ ಪಾಂಪ್ಲೆಟ್ನಲ್ಲಿ ಫೋಟೋ, ಬ್ಯಾನರು ಎಲ್ಲನ ಟಿ ವಿಗನ ತೋರಿಸ್ತಾರೆ ನೀವು ಯಾರಿಗನ? ಯಾರು ಕಾಣ್ತೀವಿ ನಾವು ಬೆಳಗ್ಗಿನ ಸಾಯಂಕಾಲವರೆಗೆ? ಅಂದರೆ ಮೋದಿ ಸಾಹೇಬ್ರಷ್ಟೇ ಅಲ್ಲ ಇದು ಇಡೀ ದೇಶ ನಡೆಸೋದು, ಇನ್ನು ಯಾರು ನಡೆಸಲ್ವಾ? ಬಿ ಜೆ ಪಿ ಯಾವ ಮುಖಂಡರು ಯಾರು ಮಿನಿಸ್ಟರ್ಗಳು ಇಲ್ವಾ? ಹೆಂಗೆ ನಡೀತದೆ ಮತ್ತು ಕಂಟ್ರೋಲ್ ಹೆಂಗಿದೆ? ಸಾಯಂಕಾಲ ಡಿಬೇಟ್ಗಳು ಏನು ನಡೀತಾವ್ರಿ ಬೆಳಗ್ಗಿನ ಸಾಯಂಕಾಲವರೆಗೆ? ನ್ಯಾಷನಲ್ ಚಾನಲ್ ಏನು ನಡೀತಾವೆ ಏನು ನಡೀತಾವೆ ಹೇಳ್ರಿ, ನೀವು ಹೇಳಿ, ಚರ್ಚೆ ಮಾಡೋಣ ಹೇಳಿ. ಬರೀ ಬೆಳಗ್ಗಿನ ಸಾಯಂಕಾಲ ಅವ್ರದ್ದೇ ಇರಬೇಕು, ಸಾಯಂಕಾಲ ಎಂಟರಿಂದ ಹತ್ತು ಅವ್ರದ್ದೇ ನಡಿಬೇಕು, ವಾಟ್ಸಪ್ಪು Facebook ಅವ್ರದ್ದೇ ಇರಬೇಕು, ಎಲ್ಲ ಎಕ್ಸ್ಪರ್ಟ್ಸ್ಗಳು ಬಂದು ಅವ್ರ ಬಗ್ಗೆನೇ ಹೇಳ್ಬೇಕು. ಇದು ಬಿಟ್ಟರೆ ಬೇರೆ ಹೊಸದೇನೇನಿದ್ರೆ ಹೇಳ್ರಿ, ಮಾತಾಡೋಣ.
ಸರ್, ರಾಹುಲ್ ಗಾಂಧಿ ಅವರಿಂದ ಭಾರತ ದೇಶಕ್ಕೆ ನಿರಂತರವಾಗಿ ಅಪಮಾನ ಮಾಡ್ತಿದ್ದಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ.
ಅಲ್ಲ, ಚಲವಾದ್ ನಾರಾಯಣ ಸ್ವಾಮಿ ಹೇಳೋದ್ರಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡೋಕೆ ಹೋಗಲ್ಲ. ರಾಹುಲ್ ಗಾಂಧಿಯವರು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಸರಿ ಇದೆ, ದೇಶದ ಪರವಾಗಿದೆ. ಅವರು ಪಾರ್ಲಿಮೆಂಟಲ್ಲಿ ಮಾತನಾಡಿರ್ತಕ್ಕಂಥ ಎಲ್ಲವೂ ಸತ್ಯವಾಗಿ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರು, ಫಾರ್ಮರ್ಸ್ ಬಿಲ್ ಬಗ್ಗೆ ಮಾತನಾಡಿದ್ರು, ರಫೇಲ್ ಡೀಲ್ ಬಗ್ಗೆ ಮಾತನಾಡಿದ್ರು, ನೆರೆ ಬಗ್ಗೆ ನರೇಗಾ ಬಗ್ಗೆನೂ ಮಾತನಾಡಿದರು, ಚೈನಾ ಬಗ್ಗೆ, ಪಾಕಿಸ್ತಾನ ಬಗ್ಗೆ, ಡಿಪ್ಲೊಮೆಸಿ ಬಗ್ಗೆ ಮಾತನಾಡಿದ್ರು. ಯಾವ್ದು ರಾಹುಲ್ ಗಾಂಧಿದ್ದು ಕರೆಕ್ಟ್ ಆಗಿಲ್ಲ ಇವತ್ತು? ಯಾವ್ದು ರಾಹುಲ್ ಗಾಂಧಿದ್ದು ಯಾವ್ದು ತಪ್ಪಾಗಿದೆ? ಫಾರ್ಮ್ ಲಾಸ್ ಯಾಕೆ ರಾತ್ರಿ ರಾತ್ರಿ ಓವರ್ ನೈಟ್ ಯಾಕೆ ವಾಪಸ್ ತೊಗೊಂಡ್ರು? ಫಾರ್ಮ್ಲಾ ಏನಾಗಿತ್ತು? ಈಗ ಮಾಡಿದ್ರು ಅವರೇ, ವಾಪಸ್ ತೊಗೊಂಡ್ರು ಅವರೇ. ಇಂಥವೆಲ್ಲ ಚರ್ಚೆ ರೀ ಬಹಿರಂಗವಾಗಿ ಆಗ್ಬೇಕು. ಇದ್ರಾಗ ಏನು ನಾವೇನು personally we are not rivals. B J ಪಿಯವರು ಏನು ನಾವೇನು ಈ ದೇಶದ ನಾವೇ ರೈವಲ್ಸ್? ನಾವು ವಿಚಾರಗಳು ವಿಮರ್ಶನೆ ಆಗ್ಬೇಕು ವಿನ ಹೊರತು ಅವ್ರಿಗೇನಂದ್ರೆ ಮೋದಿ ಸಾಹೇಬ್ರ ವಿರುದ್ಧ ಏನನ್ನ ಒಂದು ಮಾತಾಡ್ಬಿಟ್ರು.
ರಾಜ್ಯದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಡೆಲಿವರಿ ವೇಳೆ ತಾಯಿ ಸಾವು ಆರೋಪ. ಬೆಂಗಳೂರಿನ ಕೋಣನಕುಂಟೆ ಕ್ರಾಸ್ನಲ್ಲಿನ ಆಸ್ಟ್ರಾ ಆಸ್ಪತ್ರೆ ವಿರುದ್ಧ ತಾಯಿ ಸಾವಿನ ಆರೋಪ. ವೈದ್ಯರ ನಿರ್ಲಕ್ಷ್ಯ ಖಂಡಿಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ.
ಇಲ್ಲ ಇಲ್ಲ, ಅಂದ್ರೆ ನಾವು ಬೇರೆ ಕಡೆ ಕ್ಲಿನಿಕ್ ಮಾಡ್ತಾ ಇದ್ವಿ. ಅದೇ ಡಾಕ್ಟರ್ ರೆಫರ್ ಮಾಡಿದ್ದು, ಅದೇ ಡಾಕ್ಟರ್ ಅದೇ ಡಾಕ್ಟರ್ ನಾನು ಆಸ್ಪತ್ರೆ ಅಂತ ಹೇಳಿದ್ಮೇಲೆ ಅವರ ಇನ್ಫಾರ್ಮೇಶನ್ ಮೇಲೆ ಆಶಾ ಅಡ್ಮಿಷನ್ ಮಾಡಿದ್ವಿ. ಅದು ಡೆಲಿವರಿಗಿಂತ ಮುಂಚೆ ಡೆಲಿವರಿಗಿಂತ ಮುಂಚೆ.